ಬನ್ನಿ ವಿದ್ಯಾರ್ಥಿಗಳೇ, ಈಗ ಇನ್ನೊಂದು ಪ್ರಶ್ನೆನ ನೋಡೋಣ. 2x plus 3y is equal to 11 ಮತ್ತು 2x minus 4y equal to minus 24 ಅನ್ನು ಬಿಡಿಸಿರಿ ಮತ್ತು ಇದರಿಂದ y is equal to mx plus 3 ರಲ್ಲಿ m ನ ಬೆಲೆಯನ್ನು ಕಂಡುಹಿಡಿಯಿರಿ. ಇಲ್ಲಿ ಒಂದು ಎರಡು ಸಮೀಕರಣಗಳು ಕೊಟ್ಟಿದ್ದಾರೆ. ಆ ಸಮೀಕರಣಗಳನ್ನು ನಾನು ಬಿಡಿಸಿ x ಮತ್ತು y ಬೆಲೆಗಳನ್ನು ಕಂಡುಹಿಡಿದು ನಂತರ ಈ ಒಂದು ಸಮೀಕರಣದಲ್ಲಿ ಆದೇಶ ಮಾಡಿದಾಗ ನಮಗೆ m ನ ಬೆಲೆ ಸಿಗುತ್ತೆ. ಬನ್ನಿ, ಕೊಟ್ಟಿರುವಂಥ ಸಮೀಕರಣಗಳನ್ನು ಬರ್ಕೊಳ್ಳೋಣ. 2x plus 3y is equal to 11. ಅದೇ ರೀತಿ 2x minus 4y equal to minus 24. ಈ ಎರಡು ಸಮೀಕರಣಗಳನ್ನು ನಾವು ವರ್ಜಿಸುವ ವಿಧಾನದಿಂದ x ಮತ್ತು y ಬೆಲೆಗಳನ್ನು ಬಿಡಿಸೋಣ. ಇಲ್ಲಿ ಮೈನಸ್, ಸೊ ಇಲ್ಲಿ ಪ್ಲಸ್, ಇಲ್ಲಿ ಪ್ಲಸ್. ಸೊ ನಾವು ಕ್ಯಾನ್ಸಲ್ ಮಾಡಿದಾಗ ಇದು 0 ಆಗುತ್ತೆ. Plus 4y plus 3y ಕೂಡಿಸಿದ್ರೆ ಎಷ್ಟಾಗುತ್ತೆ? 7y. So plus 24 plus 11 35 ಆಗುತ್ತೆ. So y is equal to 35 divided by 3 7, 7 ಒಂದಲೇ 7 ಐದಲೇ 35. ಸೊ y ಎಷ್ಟು ಬಂದಿದೆ ನಮಗೆ? 5. ಅದೇ ರೀತಿಯಲ್ಲಿ x ಬೆಲೆಯನ್ನು ನಾವು ಕಂಡುಹಿಡಬೇಕು. ಇದು ಇಕ್ವೇಶನ್ 1 ಅಂತ ತೆಗೆದುಕೊಳ್ಳಿ, ಇದನ್ನು ಇಕ್ವೇಶನ್ 2 ಅಂತ ತೆಗೆದುಕೊಳ್ಳಿ. ಸೊ ನಾವು ಇಕ್ವೇಶನ್ 1ರಲ್ಲಿ ಆದೇಶ ಮಾಡ್ತೇನೆ. ಸೊ ಅವಾಗ ಏನಾಗುತ್ತೆ? 2x plus 3 into y ಅಂದರೆ 5 is equal to 11. So 2x 3 ಐದಲೇ 15 is equal to 11. So 2x ಈ ಪ್ಲಸ್ 15 ಆಚೆ ಹೋದ್ರೆ ಏನಾಗುತ್ತೆ? Minus 15. 2x is equal to ಕಳೆದ್ರೆ ಎಷ್ಟಾಗುತ್ತೆ? ಮೈನಸ್ 4 ಆಗುತ್ತೆ. ಸೊ ಅವಾಗ ನಮಗೇನಾಗುತ್ತೆ? So 2x is equal to minus 4, x is equal to minus 4 divided by 2, ಎರಡು ಒಂದೆಳೆ ಎರಡೆರಡು ನಾಲ್ಕು. ಸೊ ಎಕ್ಸ್ ಬೆಲೆ ಎಷ್ಟು ಬಂತು ನಮಗೆ? ಮೈನಸ್ 2. ಸೊ ವಿದ್ಯಾರ್ಥಿಗಳೇ, ಎಕ್ಸ್ ಬೆಲೆ ಮೈನಸ್ 2 ಬಂದಿದೆ ಮತ್ತು ವೈ ಬೆಲೆ 5 ಬಂದಿದೆ. ಈಗ ನಮಗೆ ಎಕ್ಸ್ ಮತ್ತು ವೈ ಬೆಲೆಗಳು ಬಂದಮೇಲೆ ನೆಕ್ಸ್ಟ್ ಕೊಟ್ಟಿರುವಂಥ ಸಮೀಕರಣ y is equal to mx plus 3, ಆ ಸಮೀಕರಣದಲ್ಲಿ ನಾವು ಆದೇಶ ಮಾಡೋಣ. Y is equal to mx plus 3. Y ಎಷ್ಟಿದೆ? 5 is equal to m ಗೊತ್ತಿಲ್ಲ, x minus 2 plus 3.
5 minus into plus minus 2m plus 3, 3 ಈ ಕಡೆ ತೊಗೊಂಬರ್ರಿ. ಮೈನಸ್ 2m ಅನ್ನು ಈ ಕಡೆ ತೊಗೊಂಬಂದಾಗ ಏನಾಗುತ್ತೆ? ಪ್ಲಸ್ 2m ಆಗುತ್ತೆ. 3 ಇಲ್ಲೇ ಇರುತ್ತೆ. 5 ಅನ್ನು ಈ ಕಡೆ ತೊಗೊಂಬಂದ್ರೆ minus 5. So 2m is equal to minus 2 ಕಳೆದ್ರೆ m is equal to minus 2 by 2, 1 ಜ 2 1 ಜ. So m is equal to minus 1. So ವಿದ್ಯಾರ್ಥಿಗಳೇ, ಈಗ ನಾವು ಎಕ್ಸ್ ಮತ್ತು ವೈ ಬೆಲೆಗಳನ್ನು ಕಂಡುಹಿಡಿದು ಮತ್ತು ಈ ಒಂದು ಸಮೀಕರಣದಲ್ಲಿ ಆದೇಶ ಮಾಡಿ ಎಂ ಬೆಲೆಯನ್ನು ಸಹಿತ ನಾವು ಕಂಡುಹಿಡಿದಿದ್ದೀವಿ. ಬನ್ನಿ ವಿದ್ಯಾರ್ಥಿಗಳೇ, ಕೊಟ್ಟಿರುವಂಥ ಸಮೀಕರಣವನ್ನು ನಾವು ಈ ರೀತಿಯಾಗಿ ಮಾಡಿದಾಗ ಎಲ್ಲ ಅಂಶಗಳು ಸರಿಯಾಗಿ ಬರ್ಕೊಂಡು ಸರಳೀಕರಣ ಸಂಕ್ಷೇಪಿಸಿದಾಗ ನಾವು ವರ್ಜಿಸುವ ವಿಧಾನ ಮಾಡಿದಾಗ ಎಲ್ಲ ಬೆಲೆಗಳು ಸೂಕ್ತವಾಗಿ ಸಿಗ್ತವೆ. ಇಲ್ಲಿ ಇದು 2 ಅಂಕ ಅಥವಾ 3 ಅಂಕದ ಪ್ರಶ್ನೆಯನ್ನು ಕೇಳೋ ಸಾಧ್ಯತೆ ಇದ್ದಾವೆ. ಸೊ ಎಲ್ಲ ವಿದ್ಯಾರ್ಥಿಗಳು ಸಹ ದಯವಿಟ್ಟು ತೀಕ್ಷ್ಣವಾಗಿ ಪದೇ ಪದೇ ವಿಡಿಯೋಗಳನ್ನು ನೋಡಿ, ಎಲ್ಲಿ ನಿಮಗೆ ಸ್ಟೆಪ್ ಅರ್ಥ ಆಗಿಲ್ಲ ಅಂತಕ್ಕಂಥದ್ದು ನಿಮಗೆ ತಿಳಿತದೆ. ಆಗ ನೀವು ಸ್ವಂತವಾಗಿ ಕೊಟ್ಟವಾಗ ಸುಲಭವಾಗಿ ಮಾಡ್ಬೋದು. ಬನ್ನಿ ವಿದ್ಯಾರ್ಥಿಗಳೇ, ಇನ್ನು ಯಾರಾದರೂ ನನ್ನ ಚಾನಲ್ ಹೊಸದಾಗಿ ವೀಕ್ಷಣೆ ಮಾಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಅಂತ ಹೇಳ್ತಾ, ತಮಗೆ ಸಮಸ್ಯೆ ಉಂಟಾದಲ್ಲಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಅದಕ್ಕೆ ಪರಿಹಾರ ಕೊಡ್ತೀನಿ ಅಂತ ಹೇಳ್ತಾ ಧನ್ಯವಾದಗಳು.